ಗಜೇಂದ್ರಗಡದ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಶಾಸಕರಾದ ಜಿ.ಎಸ್ ಪಾಟೀಲ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ. ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಗಜೇಂದ್ರಗಡ ತಾಲೂಕಾ ಘಟಕದಿಂದ ಸೈನಿಕರ ಕಲ್ಯಾಣಕ್ಕಾಗಿ, ಅಂದ್ರೆ ಮಾಜಿ ಸೈನಿಕರು, ಹಾಲಿ ಸೈನಿಕರು, ವೀರ ನಾರಿಯರು ಹಾಗೂ ಅವರ ಅವಲಂಬಿತರು ವಾಸವಾಗಿದ್ದು, ಈ ಎಲ್ಲಾ ಕುಟುಂಬಗಳಿಗೆ ತಾವು ಸಹಕರಿಸುತ್ತೀರಿ ಎಂದು ನಾವು ವಿಶ್ವಾಸವನ್ನ ವ್ಯಕ್ತಪಡಿಸುತ್ತೇವೆ. ಸೈನಿಕರ ನಗರದಲ್ಲಿ ಎಪ್ಪತ್ತೆಂಟು ನಿವೇಶನವಿದ್ದು, ನಮ್ಮದೇ ಆದ ಕಾಲೋನಿಯಲ್ಲಿ ಜಾಗವಿದ್ದು, ವಿಸ್ತೀರ್ಣ thirty six into twenty six meter. ಅದರಲ್ಲಿ ನಮ್ಮ ಸೈನಿಕರ ಮಕ್ಕಳಿಗೆ ಮದುವೆ ಮಾಡಲು ಒಂದು ಸಮುದಾಯ ಭವನ ನಿರ್ಮಿಸಿ ಕೊಡಬೇಕು ಎಂದು ತಮ್ಮಲ್ಲಿ ಮನವಿಯನ್ನ ಮಾಡಿಕೊಳ್ಳುತ್ತಿದ್ದೇವೆ. ಗಜೇಂದ್ರಗಡದಿಂದ ರೋಣಕ್ಕೆ ಹೋಗುವ ಹೆದ್ದಾರಿಯಿಂದ ಸೈನಿಕ ನಗರಕ್ಕೆ ಬರುವ ದಾರಿಯು ತುಂಬಾ ಹದಗೆಟ್ಟಿರುವುದರಿಂದ ಮೇನ್ ರೋಡ್ನಿಂದ ಸೈನಿಕ ನಗರಕ್ಕೆ ಬಂದು ಸೇರುವ ರೋಡನ್ನ ಸಿಸಿ ರೋಡ್ ಮಾಡಿಸಿ ಕೊಡಬೇಕು ಎಂದು ವಿನಂತಿಸಿಕೊಳ್ಳಲಾಗಿದೆ. ಈ ಸೈನಿಕ ನಗರದಲ್ಲಿ ಗಟಾರ್ ಮತ್ತು ರೋಡ್ನ ತುಂಬಾ ತೊಂದರೆ ಇದ್ದು, ಮಳೆಗಾಲದಲ್ಲಿ ನೀರು ಮನೆಗೆ ನುಗ್ಗುತ್ತದೆ. ಅದನ್ನ ಕೂಡ ದುರಸ್ತಿ ಮಾಡಿಸಿಕೊಡಬೇಕು. ಹಾಗೂ ಗಾರ್ಡನ್ನಲ್ಲಿ ವಾರ್ ಮೆಮೋರಿಯಲ್ ಇದ್ದು, ಆ ಏರಿಯಾದ ದುರಸ್ತಿ ಕೂಡ ಆಗಬೇಕಾಗಿದೆ. ಗಾರ್ಡನ್ನಲ್ಲಿ ವೃದ್ಧರು ಮತ್ತು ಹೆಣ್ಣು ಮಕ್ಕಳು ವಾಯು ವಿಹಾರಕ್ಕೆ ಫುಟ್ಪಾತ್ ನಿರ್ಮಿಸಿಕೊಡಬೇಕು ಎಂದು ಹಾಗೂ ಸೈನಿಕ ನಗರವು ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯದಿಂದ ವಂಚನೆಗೆ ಒಳಗಾಗಿದೆ. ಈ ಮೇಲೆ ತಿಳಿಸಿರುವ ಎಲ್ಲ ಕಾಮಗಾರಿಗಳನ್ನ, ಸರ್ಕಾರಿ ಸೌಲಭ್ಯಗಳನ್ನ ಸೈನಿಕರಿಗೆ ಒದಗಿಸಿ ಕೊಡಬೇಕು ಎಂದು ಮನವಿಯನ್ನ ಮಾಡಿಕೊಳ್ಳಲಾಗಿದೆ.